ನಮಸ್ಕಾರ. ನನ್ನೆಲ್ಲ ಪೊಲೀಸ್ ಇಲಾಖೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನೇನು ಹೇಳ್ತಾಯಿದ್ದೀನಿ ಅಂದರೆ, ನಾನು ಸೂಸೈಡ್ ಮಾಡ್ಕೊಂಡು ಸಾಯಬೇಕಂತಿದ್ದೀನಿ ಸರ್. ಏನಕ್ಕೆ ಅಂತಂದರೆ, ನನಗೆ ಸರಿಯಾದ ನ್ಯಾಯ ಸಿಗ್ತಾಯಿಲ್ಲ ಸರ್. ಸರಿಯಾದ ನ್ಯಾಯ ಸಿಗ್ತಾಯಿಲ್ಲ. ನಾಳೆ ನಾನು ಹೋಮ್ ಮಿನಿಸ್ಟ್ರ್ ಮನೆ ಮುಂದೆ ಪೆಟ್ರೋಲ್ ಉಗ್ಗಿ ಬೆಂಕಿ ಹಚ್ಕೊಂಡು ಸಾಯ್ಬೇಕಂತಂದು ನಾನು ನನ್ನ ತಾಯಿ ಡಿಸೈಡ್ ಮಾಡಿದ್ದೀವಿ ಸರ್. ಕಳೆದ 2 ತಿಂಗಳಿಂದ ನಾನೊಂದು ನೋವಲ್ಲಿ ಅನುಭವಿಸ್ತಿದ್ದೀನಿ ಸರ್. ತುಂಬ ತುಂಬಾ ತುಂಬಾ ನನ್ನ ಕೈಲಿ ಆಗ್ತಾಯಿಲ್ಲ ಸರ್. ತುಂಬಾ ಟಾರ್ಚರಿಂದ ನಾನು ಅನುಭವಿಸ್ತಿದ್ದೀನಿ ಸರ್. ಅದೇನಪ್ಪ ಅಂತಂದರೆ, ನಾನು ಒಂದು ವರ್ಷದ ಕೆಳಗೆ ಒಂದು ಗಾಡಿ ಓಡಿಸ್ತಾ ಇದ್ದೆ ಸರ್. ಒಂದು ಟೊಯೋಟಾ ಯಾರಿಸು ಲೀಸಿಗೆ ತಗೊಂಡಿದ್ದೆ, ನನ್ನ ಫ್ರೆಂಡೇ, ನನ್ನ ಸ್ನೇಹಿತನ ತಗ. ಅದಕ್ಕಿಂತ ಮುಂಚೆ ನನ್ನೊಬ್ಬ ದೊಡ್ಡುಳ್ಳಾರ್ತಿ ಚಂದ್ರಶೇಖರ ಅನ್ನೋರ ಹತ್ರ ನಾನು ಒಂದು ಸ್ವಲ್ಪ ದುಡ್ಡು ಇಸ್ಕೊಂಡಿದ್ದೆ ಸರ್. ನನ್ನ ವ್ಯವಹಾರ ಚೆನ್ನಾಗಿತ್ತು ಅವ್ರ ಹತ್ರ, ಲಕ್ಷಾನುಗಟ್ಟಲೆ ವ್ಯವಹಾರ ಮಾಡ್ತಿದ್ದೆ, ಚೆನ್ನಾಗಿತ್ತು. ಅದಾದ ಕಾರಣ ಸ್ವಲ್ಪ ದಿನ ಆದಮೇಲೆ ನಾನು ಗಾಡಿ ಲೀಸಿಗೆ ತೊಗೊಂಡಿದ್ದೆ. ಅವ್ರಿಗೆ ನಾನು ಸ್ವಲ್ಪ ಬಡ್ಡಿ ಕಟ್ಟೋಕ್ಕಾಗಲಿಲ್ಲ. 10 ರೂಪಾಯಿ ಬಡ್ಡಿ ಹೇಳ್ತಿದ್ರು, ಮತ್ತು ಅದೆಲ್ಲ ದೊಡ್ಡ ವಿಷಯ ಆಯಿತು. ಬಟ್ ನನ್ನ ಕೈಲಿ ಕಟ್ಟೋಕ್ಕಾಗಲಿಲ್ಲ. ಅದಾಗಿ ಅವರು ನನ್ನ ಗಾಡಿನ ಹಂಗೆ ಕೊಡ್ತೀನಿ ಕೊಡು, ಇಲ್ಲಿಗೆ ಹೋಗಿ ಬರ್ತೀನಿ ಅಂತಂದೇಳಿ ಇಸ್ಕೊಂಡು ಹೋದರು ಸರ್. ನನಗೆ ಕೊಡಲೇ ಇಲ್ಲ. ಮತ್ತು ಬಿಡು, ಆ ದುಡ್ಡು ಏನಾರು ಯಾವ್ದಾರು ಒಂದು ಸಂಘದಲ್ಲಿ ಎತ್ಕೊಂಡು ಬಗೆಹರಿಸಿಸ್ಕೊಳ್ಳೋಣ ಅಂತಂದೇಳಿ ನಾನು ಅಂದ್ಕೊಂಡಿದ್ದೆ. ಬಟ್ ನನಗೆ ಯಾವ ಸಂಘದಲ್ಲಿ ಕೊಡ್ತಾಯಿಲ್ಲ ಸರ್ ನಮ್ಮೂರಲ್ಲಿ. ಅದಕ್ಕೋಸ್ಕರನೇ ಬೇಡ ಅಂತಂದೇಳಿ ನಾನು ಕಂಪ್ಲೇಂಟ್ ಕೊಟ್ಟೆ. ತಳಕ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟೆ. ಬಸವರಾಜ್ ಸರು ಅವ್ರನ್ನ ಕರೆಸಿದ್ರು, ಬಟ್ ಗಾಡಿ ಕರೆಸ್ಲಿಲ್ಲ ಸರ್. ಸ್ಟೇಷನ್ಗೆ ಗಾಡಿ ಕರೆಸ್ಲಿಲ್ಲ. ಬಸವರಾಜ್ ಸರು ಅದೇನು ಮಾತಾಡ್ಕೊಂಡಿದ್ದಾರೋ ಗೊತ್ತಿಲ್ಲ ಸರ್ ನನ್ನ ಬಗ್ಗೆ. ಬಟ್ ಅವರು ಅವರು ಏನು ಮಾತಾಡ್ಕೊಂಡ್ರೋ ಗೊತ್ತಿಲ್ಲ. ಒಂದು ನ್ಯಾಯ ಕೊಡಿಸಿ ಅಂತಂದೇಳಿ ಕೊಟ್ಟಾಗ ನಾನು ಅವರು ಗಾಡಿ ಕರೆಸಿ ಅಂತಂದೇಳಿ ನಾನು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೆ ಸರ್. ಬಟ್ ಅದು ಕಂಪ್ಲೇಂಟ್ ಕಾಪಿನೂ ನನ್ನ ಹತ್ರ ಇದೆ ಸರ್, ನನ್ನ ಹತ್ರ ಇದೆ. ಬಟ್ ಅದಕ್ಕೆ ಯಾವುದೇ ಕಾರಣಕ್ಕೂ ನನಗೆ ಸರಿಯಾದ ನ್ಯಾಯ ಕೊಡಿಸ್ಲಿಲ್ಲ ಸರ್, ಸರಿಯಾದ ನ್ಯಾಯ ಕೊಡಿಸಿಲ್ಲ ಸರ್. ಅದಕ್ಕೇ ಅವರು ಬಸವರಾಜ್ ಸರ್ ಕರೆಸಿ, "ಏ ನೀನು ಅವ್ರಿಗೆ 2.5 ಲಕ್ಷ ಎಷ್ಟು ಕೊಡ್ಬೇಕು ಅಷ್ಟು ಕೊಡು, ಅವ್ರು ತುಂಬ ಒಳ್ಳೆಯವರಲ್ಲ, ಅವ್ರು ಕೆಟ್ಟೋರು" ಅಂತ ಬಸವರಾಜ್ ಸರ್ರೇ ನನಗೆ ಸೊಲ್ಯೂಷನ್ ಕೊಡ್ತಾ ಇದ್ದಾರೆ ಸರ್. ಅವರು ಕೆಲವ್ರನ್ನೆಲ್ಲ ರೌಡಿಗಳೆಲ್ಲ ಹಾಕ್ಕೊಬಂದು ಅವರು, "ಏ ನಿಮ್ಮ ಮಾದಿಗ್ರನೋ, ನಿನ್ನ ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ಕಂಪ್ಲೇಂಟ್ ಏನಕ್ಕೆ ಕೊಡ್ತೀಯಾ" ಅಂತಂದೇಳಿ ನನ್ನ ಕೊಲೆ ಬೆದರಿಕೆನೂ ಹಾಕಿದ್ದಾರೆ ಸರ್ ಚಂದ್ರಶೇಖರು. ನಾನು ಅವ್ರ ದುಡ್ಡು ಕೊಡಲ್ಲ ಅಂತ ಹೇಳ್ತಾ ಇಲ್ಲ ಸರ್. ನನಗೊಂದು ಟೈಮ್ ಕೊಡಿಸಿ. ಯಾಕೆಂದರೆ ಈ ಕಡೆ ಓನರು, ಗಾಡಿ ಓನರು ಕೊಡು ಕೊಡು ಅಂತ ಭಾಳ ಹಿಂಸೆ ಮಾಡ್ತಾ ಇದ್ದಾನೆ ಸರ್. ಬಟ್ ಅವ್ರಿಗೆ ಕೊಡಲೇಬೇಕು ನಾನು, ಬೇರೆ ಆಪ್ಷನ್ ಇಲ್ಲ. ಅದಕ್ಕೆ ನಾನು ಒಳ್ಳೆ ರೀತಿಯಲ್ಲಿ, "ಅಣ್ಣ, ನಿನ್ನ ದುಡ್ಡು ನಾನು ಕೊಡ್ತೀನಿ, ನನಗೆ ಒಂದು ಟೈಮ್ ಕೊಡು, ಆ ಟೈಮ್ ಒಳಗೆ ಕೊಡ್ತೀನಿ" ಅಂತಂದೆ. ನನ್ನ ತಾಯಿಗೆ ಹುಷಾರಿಲ್ಲ ಸರ್. ನನ್ನ ತಾಯಿ ಹಾಸ್ಪಿಟ್ಲಲ್ಲಿ ತಿಂಗ್ಳಿಗೊಂದ್ಸರಿ ಆದರೂ ಅಡ್ಮಿಟ್ ಆಗಲೇಬೇಕು ನನ್ನ ತಾಯಿ. ಬೇಕಿದ್ರೆ ನಾಳೆ ನಿಮಗೆ ಲೈವು ತೋರಿಸ್ತೀನಿ. ಪೆಟ್ರೋಲು ಪೆಟ್ರೋಲ್ ತಗೊಂಡು ಹೋಮ್ ಮಿನಿಸ್ಟರ್ ಮನೆ ಹತ್ರ ಹೋಗೇ ಹೋಗ್ತೀನಿ ಸರ್. ನಾಳೆ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಇಲ್ಲ. ಚಂದ್ರಶೇಖರ್ ಅವರು ನನ್ನ ಸಾವಿಗೆ ಏನಾರು ಯಾರಾದರೂ ಇದ್ದಾರಪ್ಪ ಅಂದರೆ, ಒಂದು ಪೊಲೀಸ್ ಸ್ಟೇಷನ್ ಬಸವರಾಜ್ ಸರು, ಎರಡು ಚಂದ್ರಶೇಖರ ಸರ್. ಚಂದ್ರಶೇಖರ ಮತ್ತು ಅವ್ರ ಸ್ನೇಹಿತರು ನನ್ನ ಮೇಲೆ ತುಂಬ ಅಟ್ಯಾಕ್ ಮಾಡಿದ್ದಾರೆ ಸರ್, ತುಂಬ ಕರ್ಕೊಂಡು ಹೋಗಿದ್ದಾರೆ. ನಾನು ಅಲ್ಲಿಂದ ತಪ್ಪಿಸ್ಕೊಂಡು ಬಂದಿದ್ದೀನಿ ಸರ್. ಅದು ಇಷ್ಟು ದಿನ ಬಿಡು, ಏನೋ ಒಂದು ಮಾಡಿ ನಾನು ಬಗೆಹರಿಸ್ಕೊಳ್ಳೋಣ ಅಂತಂದೇಳಿ ನಾನು ಅದೇ ಸರ್. ಬಟ್ ಅವ್ರ ಕೈ ಮುಗಿದು ಕಾಲಿಗೆ ಬೀಳ್ತೀನಿ ಅಂತೆಲ್ಲ ರಿಕ್ವೆಸ್ಟ್ ಮಾಡಿದೆ. ಬೇರೆ ಆಪ್ಷನ್ ಇಲ್ಲ ಸರ್ ನನಗೆ. ನಾಳೆ ನಾಳೆ ಒಂದು ದಿನ ಸರ್ ಟೈಮು. ನಾಳೆ ಬೆಳಗ್ಗೆ ನಾವು ಹೋಮ್ ಮಿನಿಸ್ಟರ್ ಮನೆ ಹತ್ರ ಹೋಗ್ತೀವಿ. ಆದರೆ ನನಗೆ ಸಹಾಯ ಮಾಡಿ ಸರ್, ಇಲ್ಲಾಂದರೆ ನಾನು ನಾನು ಶರಣಾಗ್ತೀನಿ ಸರ್ ಸಾವಿಗೆ. ನಾನು ನನ್ನ ತಾಯಿ ಇಬ್ಬರು ಪೆಟ್ರೋಲ್ ಹಾಕ್ಕೊಂಡು ಪರಮೇಶ್ವರ್ ಸರ್ ಮನೆ ಮುಂದೆನೇ ನಾವು ಪೆಟ್ರೋಲ್ ಹಾಕ್ಕೊಂಡು ಸಾಯ್ತೀವಿ ಸರ್. ಇಷ್ಟು ಬಿಟ್ಟರೆ ನಾನೇನು ಹೇಳಲ್ಲ ಸರ್. ಸರ್, 10 ನನ್ನ ಗಾಡಿ ಕೊಟ್ಟು ವರ್ಷ ಆಯಿತು ಸರ್, ವರ್ಷ ಆಯಿತು. ವರ್ಷದಿಂದನೂ ಅವ್ರು ಬಾಡಿಗೆ ಹೊಡ್ಕೊತಾ ಇದ್ದಾರೆ ಸರ್, ಬಾಡಿಗೆ ಹೊಡ್ಕೊಳ್ತಾ ಇದ್ದಾರೆ. ನಾನು ಅದನ್ನೇ ಹೇಳ್ತಾ ಇದ್ದೀನಿ ಸರ್, ಅಣ್ಣ ನನಗೆ ಕಷ್ಟ ಇದೆ, ಹಿಂಗೆ ನಮ್ಮ ತಾಯಿಗೆ ಹುಷಾರಿಲ್ಲ, ಕೊಡೋಣ ಒಂದು ಟೈಮ್ ಕೊಟ್ಟು ಅಂತಂದೇಳಿ. ಏ ನೀನು ಅದೇನು ಮಾಡ್ಕೊಳ್ತೀಯೋ ಮಾಡ್ಕ, ನೀನು ನಾನು ಪೊಲೀಸ್ ಸ್ಟೇಷನಲ್ಲೆಲ್ಲ ಈ ಥರ ಬಡ್ಡಿ ತಗೊಳ್ತಾರೆ ಅಂದಿದ್ದಕ್ಕೆ ಅದೇ ಬಸವರಾಜ್ ಸರು ಇದ್ದರು ಸರ್, ಅದೇ ಬಸವರಾಜ್ ಸರು ಇದ್ದರು ಸರ್. ಈ ಥರ ಹಿಂಗೆ 10 ರೂಪಾಯಿ ಬಡ್ಡಿ ಎಲ್ಲ ತಗೊಳ್ತಾರೆ ಅಂದರೆ, ಏಯ್ ಅದ್ರ ಬಗ್ಗೆ ನೀವು ಮಾತಾಡಬೇಡ ಕಣ ಅಂತ ಬಸವರಾಜ್ ಸರು ನನ್ನ ಹೇಳಿದರು ಸರ್. ಅಲ್ಲೇ ಸ್ಟೇಷನ್ ಒಳಗೆ ಗದರ ಹಾಕಿದರು. ಮತ್ತೆ ಬಿಡು, ನಾನು ಅಲ್ಲಿಂದ ಏನಾರು ಮಾಡಿ ತಪ್ಸ್ಕೊ ಬರ್ಬೇಕಂತಂದೇಳಿ ನಾನು ನಾಳೆ ದುಡ್ಡು ತಗೊಂಬರ್ತೀನಿ ಅಂತಂದೇಳಿ ಸುಮ್ಮನೆ ಸುಳ್ಳು ಹೇಳಿ ಬಂದೆ ಸರ್. ಅಲ್ಲಿಗೆ 1.5 ತಿಂಗಳಾಯಿತು ಕಂಪ್ಲೇಂಟ್ ಕೊಟ್ಟು. ಆ ಕಂಪ್ಲೇಂಟ್ ಕಾಪಿಗೆ ಬಸವರಾಜ್ ಸರ್ ನನಗೆ ಫೋನ್ ಮಾಡಿ ಹಿಂಸೆ ಮಾಡ್ತಾವ್ರೆ. ಏಯ್ ಅದೇನು ಬಂದು ನೋಡ್ತೀಯಾ ಇಲ್ಲ ನಿನ್ನ ಜೈಲಿಗೆ ಹಾಕಿ ಬರ್ತೀನಿ, ಹಾಂ ಸಾಹೇಬ್ರು ಹೇಳಿದ್ದಾರೆ ಹಂಗೆ ಅಂತಂದೇಳಿ ಎದುರಿಸ್ತಾ ಇದ್ದಾರೆ ಸರ್. ನನಗೆ ನನಗೆ ಗಾಡಿನೇ ಗಾಡಿ ಬಗ್ಗೆ ಅವರು ವಿಚಾರಣೆ ಮಾಡ್ತಾಯಿಲ್ಲ ಸರ್. ನನಗೆ ಪೊಲೀಸ್ ಮುಖಾಂತರನೇ ನನಗೆ ನ್ಯಾಯ ಕೊಡಿಸಿ ಸರ್. ನನಗೆ ಒಂದು 6 ತಿಂಗಳು ಟೈಮ್ ಕೊಡಿಸಿ ಸರ್. ನಾನು 6 ತಿಂಗಳು ಕಟ್ತೀನಿ. ಕಟ್ಟಿಲ್ಲ ಅಂದರೆ ನನ್ನ ಸತತ ಜೈಲಿಗೆ ಹಾಕಿ ಸರ್, ನಾನು ಕಟ್ತೀನಿ ಸರ್. ಸರ್, ನಾನೊಬ್ಬ ಕೂಲಿ ಮಾಡೋಣ ಸರ್. ನನಗೆ ಫ್ಯಾಮಿಲಿ ಪ್ರಾಬ್ಲಮ್ ಇದೆ. ನನಗೆ ಹೆಂಡ್ತಿ ನಮ್ಮ ಮಾವವ್ರ ಕಡೆಯಿಂದನೂ ಪ್ರಾಬ್ಲಮ್ ಇದೆ. ಅವರು ನನ್ನ ತಾಯಿಗೆ ಊಟ ಹಾಕಲ್ಲ. ನಮ್ಮಮ್ಮ ಹುಷಾರಿಲ್ಲ ಸರ್. ತಿಂಗಳಿಗೆ ಒಂದು 2-3 ಸಲ ಅಂತ ನಾನು ಹಾಸ್ಪಿಟ್ಲಿಗೆ ಸೇರಲೇಬೇಕು ಸರ್. ನಮ್ಮ ತಾಯಿನ ಹಾಕ್ಕೊಂಡು ಬೇಕಿದ್ರೆ ಅದ್ರ ರಿಪೋರ್ಟೆಲ್ಲ ಕೊಡ್ತೀನಿ ನಾನು. ನಾನು ಸುಳ್ಳು ಹೇಳ್ತಾ ಇಲ್ಲ, ರಿಪೋರ್ಟೆಲ್ಲ ಕೊಡ್ತೀನಿ. ನನಗೆ ಚಂದ್ರಶೇಖರ್, ಉಳ್ಳಾರ್ತಿ ಚಂದ್ರಶೇಖರ್ ಅವರು ಫೈನಾನ್ಸ್ ನಡೆಸ್ತಾ ಇದ್ದಾರೆ. ಅವ್ರು 10 ರೂಪಾಯಿ ಬಡ್ಡಿನೇ ಎಲ್ಲ ಗಾಡಿಗಳಿಗೂ ಇಟ್ಕೊಳ್ತಿರೋದು. ಅದು ಬೇರೆ ವಿಚಾರ ಬೇಡ ಸರ್ ನನಗೆ. ನನಗೆ ನನಗೆ ಸರಿಯಾದ ರೀತಿ ನನಗೆ ಒಂದು ನ್ಯಾಯ ತೀರ್ಮಾನ ಕೊಡಬೇಕು ಸರ್. ಬಸವರಾಜ್ ಸರ್ ಅವತ್ತು ಕೊಡಿಸಿದ್ರೆ ನಾನು ಅವ್ರಿಗೆ ಚಿರಋಣಿ ಆಗಿರ್ತಿದ್ದೆ ಸರ್, ಚಿರಋಣಿ ಆಗಿರ್ತಿದ್ದೆ. ಅವತ್ತು ಬಸವರಾಜ್ ಸರು ಅವ್ರು ಸಪೋರ್ಟೇ ಮಾಡಿದರು ಸರ್. ಏಯ್ ಅವ್ರು ಗದರ್ಸ್ ಕೇಳ್ತಿದ್ದಾರೆ ಸರ್, ಏಯ್ ಅವ್ರು ಒಳ್ಳೆಯವರಲ್ಲ, ಅವ್ರಿಗೇನಾಯ್ತು ದುಡ್ಡು ಅದು ಕೊಟ್ಬಿಡು, ನೀನು ನಾಳೆ ತಂದು ಕೊಟ್ಟು ಗಾಡಿ ತಗೊಂಡು ಹೋಗು ಅಂತಂದೇಳಿ ನನಗೆ ಇದು ಮಾಡಿದರು ಸರ್. ನಾನು ಅದಕ್ಕೆ ನಾನು ಸ್ಟೇಷನ್ ಹತ್ರ ಹೋಗಿದ್ದು ಒಂದೇ ಸರ್, ನನ್ನ ಕಾರಣ ಒಂದೇ. ನಾನೇನು ಹೋಗಿದ್ದು, ನನಗೊಂದು ನ್ಯಾಯ ಕೊಡಿಸಿ. ನನ್ನ ಹತ್ರ ಈಗ ಕಾಸಿಲ್ಲ, ನಮ್ಮಮ್ಮ ಅಡ್ಮಿಟ್ ಆಗಿದ್ದಾಳೆ, ಈ ಕಡೆ ಓನರ್ ಬೇರೆ ಟಾರ್ಚರ್ ಮಾಡ್ತಿದ್ದಾನೆ. ನಾನು ಬದುಕಿದ್ದು ವೇಸ್ಟ್ ಅನ್ನಿಸ್ಬಿಡ್ತು ಸರ್ ಇವತ್ತಿಗೆ. ಇವತ್ತಿಗೆ ನಾನು ಬದುಕಿದ್ದು ವೇಸ್ಟು ಸರ್. ನಾನು ನನ್ನ ತಾಯಿ ಅದನ್ನೇ ಈಗ ನಾನು ಸತ್ತರೆ ನಮ್ಮ ಅಮ್ಮನ ನೋಡ್ಕೊಳ್ಳೋರು ಯಾರಿಲ್ಲ ಸರ್, ನಮ್ಮ ಅಮ್ಮನ ನೋಡ್ಕೊಳ್ಳೋರು ಯಾರಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ಮ ತಾಯಿನ ನನ್ನ ಬದುಕಿಸ್ಕೊಡಿ ಸರ್, ಇಷ್ಟೇ ನಾನು ಬೇಡ್ಕೊಳ್ಳೋದು. ಇಲ್ಲ ನನಗೊಂದು ನ್ಯಾಯ ಕೊಡಿಸಿ ಅಷ್ಟೇ. ನನಗೆ ಗಾಡಿ ಓನರ್ ಕಡೆಯಿಂದ ನನಗೆ ತುಂಬಾ ಹಿಂಸೆ ಆಗ್ತಾಯಿದೆ ಸರ್. ತುಂಬ ಅಂದರೆ ನಾನು ಬದುಕೋದೇ ಬೇಡ ಅನಿಸ್ಬಿಟ್ಟಿದೆ ಸರ್. ಅಂದರೆ ನಾನು ಒಬ್ಬನೇ ಸಾಯಲ್ಲ ಸರ್, ನನ್ನ ತಾಯಿನ ಕರ್ಕೊಂಡು ಹೋಗಿ, ನನ್ನ ತಾಯಿನ ಯಾರು ನಮ್ಮಮ್ಮನ್ನ ನನ್ನ ಹೆಂಡ್ತಿ ಆಗಲಿ ಯಾರೂ ನೋಡ್ಕೊಳ್ಳೋರಿಲ್ಲ ಸರ್. ಅದಕ್ಕೆ ನಾನು ದಯವಿಟ್ಟು ಎಲ್ಲರಿಗೂ ಇದು ಸೋಷಿಯಲ್ ಮೀಡಿಯಾದಲ್ಲೇ ಹರಿಬಿಡ್ತಾ ಇದ್ದೀನಿ. ದಯವಿಟ್ಟು ನಂದು ಏನಾದ್ರು ತಪ್ಪಿದರೆ ಕ್ಷಮಿಸಿ, ನನಗೆ ಒಂದು ದಾರಿ ತೋರಿಸ್ಕೊಡಿ. ನನ್ನ ಸಾವಿಗೆ ದೇವರಾಣೆಗೂ ಸುಳ್ಳು ಹೇಳಲ್ಲ, ಬಸವರಾಜ್ ಸರ್ರು ಮತ್ತು ಚಂದ್ರಶೇಖರ್ ಅವ್ರ ಸ್ನೇಹಿತರು ಸರ್. ಸ್ನೇಹಿತರ ನಂಬರು ನನ್ನ ಹತ್ರ ಇದೆ, ನಂಬರ್ ಇದ್ದಾವೆ. ನಾನು ಹೇಳ್ತೀನಿ ಸರ್, ನಾಳೆ ಹೋಮ್ ಮಿನಿಸ್ಟ್ರ್ ಮನೆ ಮುಂದಕ್ಕೆ ನಾನು ಹೋಗ್ತಿದ್ದೀನಿ ಸರ್, ನಾಳೆ ನಾನು ಹೋಗ್ತಿದ್ದೀನಿ ಸರ್. ಇದು ಮಾತ್ರ ನನಗೆ ಮಾಡಿಕೊಡಿ ಸರ್. ಇಲ್ಲ ಆದರೆ ಮಾಡಿಕೊಡಿ, ನಾನು ಒತ್ತಾಯ ಏನು ಮಾಡ್ತಾಯಿಲ್ಲ, ಬೇಡ ಬಿಡಿ ಸರ್, ನನಗೆ ಜೀವನನೇ ಬೇಡ, ನನಗೆ ಜೀವನನೇ ಬೇಡ ಸರ್. ಇಷ್ಟೊಂದು ಹೇಳ್ತಾ ಇದ್ದೀನಿ, ನನ್ನ ಅರ್ಥ ಮಾಡ್ಕೊಳ್ಳಿ ಸರ್. ದಯವಿಟ್ಟು ನನಗೆ ಒಂದು ನ್ಯಾಯ ಕೊಡಿಸಿ ಸರ್, ನನಗೆ ಟೈಮ್ ಕೊಡಿಸಿ, ನಾನು ಕೊಡ್ತೀನಿ. ಅದೇ ನಾನು ಸರ್, ನೀವು ಟೈಮ್ ಕೊಟ್ಟಿಲ್ಲ, ನಾನು ಹೇಳಿ ಟೈಮ್, ನನಗೊಂದು 6 ತಿಂಗಳು ಟೈಮ್ ಕೊಡಿಸಿ, ಆ ಟೈಮ್ ಕೊಟ್ಟಿಲ್ಲ ಅಂದರೆ ನನಗೆ ನೀವೇನಾರು ಮಾಡ್ಕೊಳ್ಳಿ ಸರ್. ಅವ್ರ ಹತ್ರ ಚೆಕ್ ಇದೆ, ಚೆಕ್ ಬೌನ್ಸ್ ಕೇಸ್ ಆಗಲಿ, ಇಲ್ಲ ನೀವೇ ಒಂದು ಆಕ್ಷನ್ ತಗೊಳ್ಳಿ, ನೀವೇ ಆಕ್ಷನ್. ನಾನು ಕಟ್ಟಿಲ್ಲ ಅಂದ್ರೆ ಆ ಟೈಮು ನಾನು ಜೈಲಿಗೆ ಹಾಕಿ ಸರ್, ನಾನೇ ಚೆರಿರು. ನಾನು ಕಟ್ಟಿಲ್ಲ ಅಂದ್ರೆ ನಾನೇ ಬರ್ತೀನಿ ಸರ್, ನಿಮ್ಮ ಹತ್ರಕ್ಕೆ ನಾನೇ ಬರ್ತೀನಿ ಸರ್. ಅದಕ್ಕೆ ನನಗೆ ಒಂದು ಸರಿಯಾದ ಒಂದು ನ್ಯಾಯ ತೀರ್ಮಾನ ಮಾಡಿಕೊಡ್ಬೇಕು ಸರ್, ಅಷ್ಟೇ ಸರ್. ನಾಳೆ ಬೆಳಿಗ್ಗೆ ನನಗೆ ನೋಡಿ ಸರ್, ಹೋಮ್ ಮಿನಿಸ್ಟರ್ ಮನೆ ಹತ್ರ ಹೋಗ್ತಿದ್ದೀವಿ, ನನಗೆ ಯಾವ್ದಾದ್ರು ಒಂದು ನ್ಯಾಯ ತೀರ್ಮಾನ ಮಾಡಿಕೊಡ್ಲೇಬೇಕು ಸರ್. ದಯವಿಟ್ಟು ಸುಳ್ಳು ಹೇಳಲ್ಲ, ನಾವು ಜೀವನನೇ ಬೇಡ ಅನಿಸ್ಬಿಟ್ಟಿದೆ ಸರ್, ಜೀವನನೇ ಬೇಡ, ನನಗೆ ಮಾಡಿಕೊಡಿ ಸರ್. ನಾನು ನಿಜ ಸೂಸೈಡ್ ಮಾಡ್ಕೊಳ್ತೀನಿ.